ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಬಳಸಲ್ಪಡುವಂತಹ ಚುರುಮುರಿ ಅಥವಾ ಮಂಡಕ್ಕಿಯನ್ನು ಪುದೀನ ಹಾಕಿ ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ನೋಡಲು ತುಂಬ ಸುಂದರವಾಗಿ ಕಾಣುತ್ತಿದೆ. ನಾನು ಇಲ್ಲಿ ಬಳಸಿರುವಂಥ ಪದಾರ್ಥಗಳು ಶೇಂಗಾ, ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನಕಾಯಿ, ಕರಿಬೇವು ಮತ್ತು ಮೆಂತೆ ಹಿಟ್ಟು. ಮೆಂತೆ ಹಿಟ್ಟು ಮನೇಲೂ ಮಾಡ್ಬೋದು ಅಥವಾ ಕೊಂಡು ಅಂಗಡಿಯಲ್ಲಿ ಕೂಡ ಸಿಗುತ್ತೆ, ಕೊಂಡು ಕೂಡ ತರ್ಬೋದು. ಮೊದಲು ಬಾಣಿಗೆಯನ್ನು ನಾನೊಂದಿಲ್ಲಿ ಕಡಾಯಿಯನ್ನು ತೊಗೊಂಡಿದ್ದೇನೆ. ಆ ಕಡಾಯಿ ಒಳಗೆ ಎಣ್ಣೆನ ಕಾಯಲಿಟ್ಟು ಈ ಎಲ್ಲ ಸೊಪ್ಪುಗಳನ್ನು ನೀಟಾಗಿ ತೊಳೆದು ವೈಟ್ ಬಟ್ಟೆ ಒಳಗಡೆ ಏನು ಮಾಡಬೇಕು, ಎಲ್ಲ ಒಣಗಿಸಿಟ್ಕೊಂಡಿರಬೇಕು. ನಿಧಾನವಾಗಿ ಕರಿಬೇಕು. ಒಂದೊಂದನ್ನಾಗಿ ನಾನೆಲ್ಲ ಎಣ್ಣೆ ಒಳಗೆ ಕರಿತಾ ಇದ್ದೀನಿ. ಮೊದಲು ಕೊತ್ತಂಬರಿ ಸೊಪ್ಪು, ನಂತರ ಪುದೀನ. ಯಾಕಂದರೆ ಎಣ್ಣೆಯಲ್ಲಿ ನೀರಿನ ಅಂಶ ಇದ್ದರೆ ಬೆ ಬಹಳ ಸಿಡಿಯುತ್ತೆ, ಹುಷಾರಾಗಿ ಮಾಡ್ಕೋಬೇಕಾಗತ್ತೆ. ಒಂದೊಂದಾಗಿ ಎಣ್ಣೆಯಲ್ಲಿ ನಾವೇನು ಮಾಡಬೇಕು, ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಇದರ ಘಮ ಇಡೀ ಮನೆ ತುಂಬ ಆಗಿರುತ್ತೆ, ಅಷ್ಟು ಫ್ಲೇವರ್ ಬರುತ್ತೆ, ಅಷ್ಟು ತಿನ್ನಲು ಕೂಡ ಭಾಳ ರುಚಿಯಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮಾಡಿರಿ. ಇಡೀದಾಗಿ ಹಾಕಿದಾಗ ಅದು ಸಿಡಿಯುವಂತಹ ಚಾನ್ಸ್ ಇರುತ್ತೆ. ಶೇಂಗಾ ಕೂಡ, ಕಡಲೆ ಬೀಜ ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಹುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ. ನಂತರ ಇದೆಲ್ಲ ಹುರಿದಿಟ್ಟಂತಹ ಪುದೀನ, ಕೊತ್ತಂಬರಿ, ಹಸಿಮೆಣಸಿನಕಾಯಿ, ಕರಿಬೇವು ಎಲ್ಲವನ್ನು ಮಿಕ್ಸಿ ಜಾರಲ್ಲಿ ನೀರು ಹಾಕದೆ ಹಾಗೆಯೇ ನಾನು ಏನು ಮಾಡ್ತಾಯಿದ್ದೀನಿ, ಗ್ರೈಂಡ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪೇಸ್ಟ್ ನೀಟಾಗಿ ಬಂದಿದೆ. ಈಗ ಅದೇ ಒಂದು ಕಡಾಯಿ ಒಳಗೆ ಎಣ್ಣೆ ಭಾಳ ಇದ್ದರೆ ಎಣ್ಣೆನ ತೆಗೆದುಬಿಟ್ಟು ಆ ನಿಮ್ಮದು ಚುರುಮರಿ ಕ್ವಾಂಟಿಟಿ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನೋಡ್ಕೊಂಡು ಹಾಕ್ಕೋಬೇಕು. ನಾನಿಲ್ಲಿ ಎಣ್ಣೆ ತೆಗೆದುಬಿಟ್ಟು ಅದೇ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿ ನಂತರ ಪುಟಾಣಿಯನ್ನು ಹಾಕ್ತೀನಿ. ಇಂಗು ಕೂಡ ಹಾಕಬೇಕು. ನಂತರ ಅರಿಶಿಣ ಪುಡಿ, ಹೇಳಿದ್ನೆಲ್ಲ ಪುಟಾಣಿ ಅಂತ, ಪುಟಾಣಿ ಕೂಡ ನಾನೊಂದು ಅರ್ಧ ಬಟ್ಲು ಹಾಕಿದ್ದೀನಿ. ಅದನ್ನೆಲ್ಲ ಭಾಳ ಫ್ರೈ ಮಾಡೋದೆಲ್ಲ ಏನು ಬೇಡ, ಹಾಕಿ ಒಂದೆರಡು ನಿಮಿಷ ಆದರೆ ಸಾಕು. ಕರ್ದಿಟ್ಕೊಂಡಿರುವಂತಹ ಶೇಂಗಾ ಕೂಡ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈಗ ಜಾಸ್ತಿ ಫ್ರೈ ಏನು ಮಾಡೋದು ಬೇಡ, ಯಾಕೆ ಕರ್ದಿಟ್ಕೊಂಡೇ ಬಿಟ್ಟಿದೆ ಆಲ್ರೆಡಿ.
ನಂತರ ನಾನಿಲ್ಲಿ ಧನಿಯಾ ಪೌಡ್ರನ್ನು ಒಂದು ಸ್ಪೂನ್ ಹಾಕ್ತಾಯಿದ್ದೇನೆ. ಹೆಚ್ಚು ಕಮ್ಮಿ ಒಂದು ಒಂದೂವರೆ ಸ್ಪೂನ್, ಒಳ್ಳೆ ಫ್ಲೇವರ್ ಕೊಡುತ್ತೆ. ಒಂದೂವರೆ ಸ್ಪೂನ್ ಹೆಚ್ಚು ಕಮ್ಮಿ ನಾನಿಲ್ಲಿ ಧನಿಯಾ ಪೌಡ್ರನ್ನ ಹಾಕಿದ್ದೇನೆ. ಬರೀ ಧನಿಯಾನ ಪೌಡ್ರ್ ಮಾಡಿಟ್ಕೊಳ್ಳೋದು. ನಂತರ ಆಗ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಆ ಪೇಸ್ಟನ್ನು ಕೂಡ ಈಗ ಹಾಕುವುದು. ಹಾಕುವಾಗ ಫ್ಲೇಮ್ ಬಹಳ ಸಣ್ಣ ಉರಿಯಲ್ಲಿ ಇರಬೇಕಾಗುತ್ತೆ. ಒಟ್ಟಿನಲ್ಲಿ ಇದು ಬಹಳ ಫ್ರೈ ಆಗೋದು ಬೇಡ, ಲೈಟಾಗಿ, ಅಥವಾ ನೀವು ಆಫ್ ಮಾಡಿಬಿಡಿ ನಡೆಯುತ್ತೆ, ಇಲ್ಲ ಅಥವಾ ಸಣ್ಣದಾಗಿ ಉರಿ ಇರಲಿ. ಸ್ವಲ್ಪ ಈ ಥರ ಬಣ್ಣ ಬಹಳ ಚೆಂದ ಬರುತ್ತದ ನೋಡೋಕೆ, ಅಷ್ಟು ಗ್ರೀನ್ ಗ್ರೀನಾಗಿ ಕಾಣಿಸುತ್ತೆ ನೋಡಿ. ಹ್ಞೂ ನೋಡಿರಿ ಎಷ್ಟು ನೀಟಾಗಿದೆ, ಎಷ್ಟು ಗ್ರೀನ್ ಕಲರಾಗಿ ಕಾಣ್ತಾ ಇದೆ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ಪುಡಿ ಕೂಡ ಮಾಡಿಟ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ನಾನು ಸಕ್ಕರೆ ಪುಡಿ ಕೂಡ ಆ ಚುರುಮರಿಯಲ್ಲಿ ಹಾಕ್ತೀನಿ. ಈಗ ರೆಡಿಯಾಗಿರುವಂತಹ ಈ ಮಸಾಲೆಯನ್ನು ಮಂಡಕ್ಕಿಗೆ ಸೇರಿಸಿಕೊಳ್ಳೋಣ. ನೀಟಾಗಿ ಚಮಚದಲ್ಲಿ ಕಲಸಿದರೆ ಸರಿ ಹೋಗೋದಿಲ್ಲ, ಕೈಯಲ್ಲಿನೇ ಕಲಿಸ್ಕೊಂಡು ಬಿಡೋಣ. ನಾನಿಲ್ಲಿ ಹೇಳಿದ್ನಲ್ಲ ಮೆಂತೆ ಪುಡಿ ಅಂತ, ಮೆಂತೆ ಪುಡಿ ಅಂಗಡಿಯಲ್ಲಿ ಕೂಡ ಸಿಗುತ್ತೆ, ಮನೇಲಿ ಕೂಡ ಮಾಡಿಕೊಳ್ಬೋದು. ಇನ್ನೊಂದು ಸರ್ತಿ ಅದನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆ ಪುಡಿ ಕೂಡ ಹಾಕಿದ್ದೀನಿ. ಇವಾಗ ನೀಟಾಗಿ ಕೈಯಲ್ಲಿನೇ ಏನು ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಚಮಚದಲ್ಲಿ ಮಾಡಿದರೆ ಅಷ್ಟೊಂದು ಸರಿ ಹೋಗೋದಿಲ್ಲ, ಎಲ್ಲ ಮಸಾಲೆ ಎಲ್ಲ ಚುರುಮರಿಗೂ ಹತ್ತುವುದಿಲ್ಲ. ನೋಡಿರಿ, ಈಗ ನಾನು ಇವಾಗ ಇದನ್ನು ಕಲಸಿದ್ದೀನಿ ನೀಟಾಗಿ. ಈ ಥರ ಗ್ರೀನಿಶ್ ಆಗಿ ಫುಲ್ ಫ್ಲೇವರ್ ಅಂದರೆ ಸುವಾಸನೆ ಭರಿತವಾಗಿರುತ್ತೆ ಚುರುಮರಿ, ಅಷ್ಟೇ ತಿನ್ನಲು ಕೂಡ ತುಂಬ ರುಚಿಯಾಗಿರುತ್ತದೆ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.